ಗಳಾದಾಗ ಮಾಡುವಂಥದ್ದು. ಇನ್ನೊಂದು ಸ್ಪ್ರಿಂಕ್ಲಿಂಗ್ ತೋರಿಸ್ರು ಸರ್, ಸ್ಪ್ರಿಂಕ್ಲಿಂಗ್ ಅಲ್ವಾ ಸರ್?
ಹಾಂ, ರಿವಾಲ್ವಿಂಗ್.
ಆ ಆ ಸ್ಪ್ರಿಂಕ್ಲಿಂಗ್ ತರ ತಿರುಗುತ್ತಲ್ಲ, ಅದನ್ನ ಕೇಳಿದೆ ಸರ್, ನಾನು ಯಾವಾಗ ಬಳಸ್ತೀರಾ ಅಂತ. ಅಂಡರ್ಗ್ರೌಂಡ್ ಅಲ್ಲಿ ಎಲ್ಲರೂ ಬೆಂಕಿ ಹತ್ಕೊಂಡಾಗ ಅವುಗಳ ರಕ್ಷಣೆಗೋಸ್ಕರವಾಗಿ ಬಳಸುವಂಥದ್ದು. ಇವತ್ತು ಸುಮಾರು ಸುದೀರ್ಘವಾಗಿ ಒಂದು ಗಂಟೆಗಳ ಕಾಲ ಅಗ್ನಿ ದುರಂತ ಮತ್ತು ಅವುಗಳನ್ನು ರಕ್ಷಣೆ ಮಾಡುವಂಥ ವಿಧಾನಗಳಾಗಿರ್ಬೋದು. ಮುಂದಿನ ದಿನಗಳಲ್ಲಿ ಸರ್ ಹೇಳ್ದಂಗೆ ಶಾಲೆ ಅವಧಿ ಸಂದರ್ಭದಲ್ಲಿ ಜನವರಿ ಅಥವಾ ಫೆಬ್ರವರಿ ಸಂದರ್ಭದಲ್ಲಿ ಶಾಲೆಯ ಎಲ್ಲ ಮಕ್ಕಳನ್ನು ಒಳಗೊಂಡಂತೆ ಒಂದು ದಿನ ತಾವು ತರಬೇತಿಯನ್ನು ಕೊಡಿ. ಇವತ್ತು ಶಿಬಿರದಿಂದ, ಈ ಶಿಬಿರದ ಅಂಗವಾಗಿ ತಮ್ಮ ಅಗ್ನಿಶಾಮಕ ದಳದ ವತಿಯಿಂದ, ಇಲಾಖಾ ವತಿಯಿಂದ ಇವತ್ತು ತಾವು ಬಂದು ಚಲುವರಾಜ್ ಸರ್ ಅವರು ಪಾಪ ಅವರು ಆಫೀಸ್ಗೆ ಹೋಗಿ ಭೇಟಿ ಮಾಡಿದ ತಕ್ಷಣ ಖಂಡಿತ ಬರ್ತೀನಿ ಮಾಸ್ಟರ್, ನೀವು ನಮಗೆ ಸಮಯವನ್ನು ನಿಗದಿ ಮಾಡಿಕೊಡಿ ಅಂತ ಆ ಸಮಯಕ್ಕೆ ಬಂದು ಮಕ್ಕಳಿಗೆ, ಮಕ್ಕಳ ಮನತಟ್ಟಿಗೆ ಅಂದರೆ ಅವರ ಏಜ್ ಲಿಮಿಟಿಗೆ ತಕ್ಕಂತೆ ಅವರು ಆ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಶಾಲಾ ವತಿಯಿಂದ ವೈಯಕ್ತಿಕವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಸರ್, ನೀವು ಬನ್ನಿ ಮಕ್ಕಳೇ, ನೀವೆಲ್ಲ ಬಂದ್ಬಿಡಿ, ಕೂತ್ಕೊಳ್ಳಿ, ಮುಂದೆ ಬರ್ರಿ,
ಹೋಗಿ ಬಂದ ಎಲ್ಲಿ?
ಹಿಂದೆ ಹೋಗಿ, ದೊಡ್ಡವರು ಹಿಂದೆ ಹೋಗಿ, ಹೋಗಿ
ಹೋಗಿ ಬರ್ಬೇಕು ತಾನೆ.
ಹಿಂದೆ.